ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಚಿಕನ್ ತೆಂಗಿನಕಾಯಿ ಹಾಲು ಹಾಕಿ ಸಾರು ಮಾಡಬೇಕು ಅಂತಿದ್ದೇನೆ. ನಾನು 2 kg ಚಿಕನನ್ನು ನೋಡಿ ಉಪ್ಪು ಮತ್ತು ಹಳದಿಯನ್ನು ಹಾಕಿ ಈ ಥರ ನೀರು ಹಾಕದೆ ಬೇಯಿಸಿದ್ದೇನೆ. ಅಗಲವಾದ ಪಾತ್ರೆಯಲ್ಲಿ ಹಾಕಿ ಮುಕ್ಕಾಲು ವಾಸಿ ಬೆಂದಿದೆ ಈಗ ಇದು. ಹಾಗೆಯೇ ಒಂದು ಟೊಮೆಟೊ, 2 ಕಾಯಿಮೆಣಸು ಹಾಗೂ 2 ಈರುಳ್ಳಿಯನ್ನು ಹಾಕಿ ಈ ಥರ 1 ಸ್ಪೂನು ಒಳ್ಳೆ ಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡು ಈ ಥರ ಒಗ್ಗರಣೆ ಮಾಡಿಕೊಂಡಿದ್ದೇನೆ. ಈಗ ನಾನು ಈ ಒಗ್ಗರಣೆಗೆ ಇಲ್ಲಿ ಮುಕ್ಕಾಲಷ್ಟು ಬೆಂದಿರುವಂಥ ಚಿಕನನ್ನು ಈ ಥರ ಸೋಸ್ಕೊಂಡು ತೆಗೆದು ಹಾಕ್ಕೊಳ್ತೇನೆ. ಇದು ಯಾಕೆ ಅಂತ ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. ಈ ಬಾಯ್ಲರ್ ಕೋಳಿಯನ್ನು ಡೈರೆಕ್ಟಾಗಿ ಬೇಯಿಸಿ ತಿನ್ನೋದು ನನಗೆ ಯಾಕೋ ಅಷ್ಟು ಒಳ್ಳೆಯದು ಅನಿಸಲ್ಲ. ಕೇವಲ 40 ದಿವಸದಲ್ಲಿ ಒಂದು ಕೋಳಿ 2 kg ಆಗ್ತದೆ ಅಂದರೆ ನಮ್ಮ ಊರು ಕೋಳಿಯೆಲ್ಲ 2 kg ಬರಬೇಕಿದ್ರೆ 1 ವರ್ಷ ಅಥವಾ 8 ತಿಂಗಳು ಬೇಕಾಗ್ತದೆ. ಹಾಗಿರುವಾಗ ಇದು ಇಂಜೆಕ್ಷನ್ ಪವರ್ ಇದರಲ್ಲಿ ಇದ್ದೇ ಇರ್ತದೆ. ನಾನು ಅದಕ್ಕೆ ಅದನ್ನು ಈ ಥರ ಸೋಸ್ಕೊಂಡು ಮುಕ್ಕಾಲರಷ್ಟು ಬೆಂದಿರ್ತದೆ ಅದು, ಮತ್ತೆ ಒಗ್ಗರಣೆಯಲ್ಲಿ ಮತ್ತೆ ಬೇಯ್ತದೆ. ಈ ಥರ ಸೋಸಿ ಒಗ್ಗರಣೆಯಲ್ಲಿ ಹಾಕಿ ಮತ್ತೆ 5 ನಿಮಿಷ ಬೇಯಿಸ್ತೇನೆ. ನೋಡಿ, ಈಗ ಇದನ್ನೆಲ್ಲ ತೆಗೆದು ಹಾಕ್ಕೊಳ್ತೇನೆ. ನೋಡಿ, ಇಷ್ಟು ನೀರು ಅದರಿಂದ ಬಿಟ್ಕೊಂಡಿದ್ದೆ. ನಾನು ನೀರೇನೂ ಹಾಕಿರಲಿಲ್ಲ, ಕೇವಲ ಮಾಂಸವನ್ನು ಬೇಯಿಸುವಾಗ ಅದರಿಂದ ಬಿಟ್ಟ ನೀರು. ಇದಕ್ಕೆ ಉಪ್ಪು ಹಾಕಿದ್ದೇನೆ, ಹಳದಿ ಹಾಕಿದ್ದೇನೆ, ಡೈರೆಕ್ಟಾಗಿ ಬೇಯಿಸಿದ್ದೇನೆ. ಹಾಗೆಯೇ ಈಗ ಸಾರು ಮಾಡಲಿಕ್ಕಿರುವಂಥ ಬಾಣಲೆಗೆ ಅಥವಾ ಮಣ್ಣಿನ ಪಾತ್ರೆಗೆ ನಾನು ಅದನ್ನು ಶಿಫ್ಟ್ ಮಾಡಿಕೊಂಡಿದ್ದೇನೆ. ಈಗ ಮಾಂಸವನ್ನು ಒಗ್ಗರಣೆಯಲ್ಲಿ ಮುಚ್ಚಿಟ್ಟು 5 ನಿಮಿಷ ಬೇಯಿಸ್ತೇನೆ. ಈಗ ನೋಡಿ, ನಾನು ಮೆಣಸನ್ನು ರುಬ್ಬಿ ತಂದಿದ್ದೇನೆ. ಇದಕ್ಕೆ ನಾನು 12 ಬ್ಯಾಡಗಿ ಮೆಣಸು, 10 ಊರು ಮೆಣಸು ಹಾಕಿದ್ದೇನೆ. ಹಾಗೆ ಒಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ, ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಅರಶಿನ ಅರ್ಧ ಸ್ಪೂನು, 1.5 ಸ್ಪೂನು ಉಂಡೆ ಹುಳಿಯ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಅದನ್ನು ನಯವಾಗಿ ರುಬ್ಬಿ ತಂದಿದ್ದೇನೆ. ನೋಡಿ, ಈಗ ಚೆನ್ನಾಗಿ 5 ನಿಮಿಷ ಬೇಯಿಸಿದ ನಂತರ ಇದಕ್ಕೆ ಮೆಣಸನ್ನು ಹಾಕ್ಕೊಂಡೆ ನಾನು, ಅದು ರುಬ್ಬಿಟ್ಕೊಂಡ ಮಸಾಲೆ ಮೆಣಸನ್ನು. ಹಾಗೆ ಜಾರ್ ತೊಳೆದ ನೀರನ್ನು ಸಹ ಹಾಕ್ಕೊಳ್ತೇನೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿ, ಈ ಹದಕ್ಕೆ ನಾನು ನೀರನ್ನು ಹಾಕ್ಕೊಂಡಿದ್ದೇನೆ. ಈಗ ಉಪ್ಪೆಲ್ಲ ನೋಡಿಕೊಂಡು ಇದಕ್ಕೆ ಮುಚ್ಚಿಟ್ಟು ಈ ಮೆಣಸಲ್ಲಿ ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ. ಆಮೇಲೆ ಸ್ವಲ್ಪ ಉಪ್ಪೆಲ್ಲ ನೋಡಿಕೊಳ್ಳುವ.
ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾನು ಒಂದು ತೆಂಗಿನಕಾಯಿಯ ಹಾಲು ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಒಂದು ತೆಂಗಿನಕಾಯಿ, ಮೀಡಿಯಮ್ ಸೈಜಿನ ಒಂದು ತೆಂಗಿನಕಾಯಿಯ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಇದನ್ನು ಸೇರಿಸ್ಕೊಳ್ತೇನೆ. ನೋಡಿ, ಸಾರಿನ ಕಲರು ಚೇಂಜ್ ಆಯಿತು. ನಾನು ಮೆಣಸು ಕಡಿಯುವಾಗ ಅದಕ್ಕೆ 2 ಸ್ಪೂನು ಕೊತ್ತಂಬರಿ ಹಾಕಿದ್ದೇನೆ ಅಥವಾ ಧನಿಯಾವನ್ನು ಹುರಿದು ಹಾಕಿದ್ದೇನೆ. ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಜೀರಿಗೆಯನ್ನು ಸೇರಿಸ್ಕೊಂಡಿದ್ದೇನೆ. ಹಾಗೆ 4 ಕಾಳು ಮೆಂತೆಯನ್ನು ಹುರಿದು ಬಿಟ್ಟು ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಸೇರಿಸಿ ಮಸಾಲೆ ರುಬ್ಬಿಕೊಂಡಿದ್ದೆ. ಈಗ ಒಂದು ನಿಮಿಷ ಇದನ್ನು ಮುಚ್ಚಿಟ್ಟು ಬೇಯಿಸುವ, ಸ್ವಲ್ಪ ಕುದಿ ಬರಲಿ. ಅದು ಸೂಪರಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಚಿಕನ್ ಸಾರು ತೆಂಗಿನಕಾಯಿ ಹಾಲು ಹಾಕಿ ರೆಡಿ ಆಗ್ತಾ ಇದೆ. ನಾನಿವತ್ತು ವೈಟ್ ರೈಸ್ ಜೊತೆಯಲ್ಲಿ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇಡ್ಲಿಗೆ ತುಂಬ ಚೆಂದ. ಹಾಗೆ ಮಂಗಳೂರು ಸೈಡ್ ಮಾಡುವಂಥ ಶಾವಿಗೆ ತಿಂಡಿ ಅಂತ ಮಾಡ್ತೇವೆ, ಅಂದರೆ ಕಡುಬು ಮಾಡಿಬಿಟ್ಟು ಅದನ್ನು ಶಾವಿಗೆ ಮಣೆಯಲ್ಲಿ ಒತ್ತೋದು. ಅದಕ್ಕೆ ಈ ಸಾರು ಬಹಳ ಚೆನ್ನಾಗಾಗ್ತದೆ. ಹಾಗೆ ಫ್ರೆಂಡ್ಸ್, ನಾನು ಮಾಡಿದ ಇವತ್ತಿನ ಚಿಕನ್ ಸಾರು ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ಬಾಯ್ಲರ್ ಕೋಳಿಯನ್ನು ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಹಳೇ ಮಾದರಿಯಲ್ಲಿ, ಅಂದರೆ ಯಾವುದೇ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಏನನ್ನೂ ಹಾಕದೆ ಮುಂದಿನ ಕಾಲದವರು ಮಾಡ್ತಿದ್ದ ಹಳೇ ಮಾದರಿ, ಹಳೇ ಸ್ಟೈಲಲ್ಲಿ ಮಾಡಿದಂಥ ಚಿಕನ್ ಸಾರಿಗೆ ನಿಮ್ಮ ಕಮೆಂಟನ್ನು ನನಗೆ ತಿಳಿಸಿ. Thank you watching for my videos. ಹಾಗೆ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಒಂದು ಲೈಕ್ ಕೊಡಿ. Thank you.